Hello friends, ನಮಸ್ಕಾರ. ಇವತ್ತು ನಾನು ಸ್ಟಡ್ ಮಫಿನಿಂದ ರಿಚಿ ರಿಚ್ ಕಾಂಬೋ ಪೈರೇಟ್ ಮತ್ತು ಬ್ರಾಸ್ಲೆಟ್ ಮತ್ತು ಬ್ಲ್ಯಾಕ್ ಒಡಿಸಿ ಇದು ಒಂದು ಬ್ರಾಸ್ಲೆಟ್ನ ಆರ್ಡರ್ ಮಾಡಿದ್ದೆ. ಅದು ಈ ಪ್ಯಾಕೇಜಲ್ಲಿ ಈ ಥರ ಬಂದಿದೆ. ನೋಡೋಣ, ಇವತ್ತು ಇದನ್ನು ಓಪನ್ ಮಾಡಿ ನೋಡೋಣ ಯಾವ ರೀತಿಯಾಗಿ ಒಳಗಡೆ ಇದೆ ಅಂತ ಅಂದ್ಬಿಟ್ಟು. ಇವಾಗ ನಾವು ಇದ್ರದ್ದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಅನ್ಬಾಕ್ಸಿಂಗ್ ಅನ್ಪ್ಯಾಕೆಟ್ ಅನ್ಬೇಕು ಇದನ್ನ, ಪ್ಯಾಕೆಟ್ ಆಗಿದೆಯಲ್ಲ ಇದು, ಸೊ ಅದಕ್ಕೋಸ್ಕರವಾಗಿ. ಸೊ ಇದ್ರ ಒಳಗಡೆ ನೋಡಿ ಫ್ರೆಂಡ್ಸ್, ಈ ಥರ ಕಾಣ್ತಾ ಇದೆ ನೋಡಿ, ಕಾಣ್ತಾ ಇದೆಯಾ ನೋಡಿ. ಅದೊಂದು ಹೆಬ್ಬಾವು. ಹಾಂ, ಓಕೆ, ಇದಿದೆ ಪ್ಯಾಕೇಜ್ ನೋಡಿ. ಒಂದು ಪ್ಯಾಕೇಜ್ ಬಂದಿದೆ ಸ್ಟಡ್ ಮಫಿನ್ ಇಂಡಿಯಾ ಅಂತ ನೋಡಿ. ಈ ಥರ ಸ್ಟಡ್ ಮಫಿನ್ ಇಂಡಿಯಾ ಅಂತ ಈ ಥರ ಕಾಣಿಸ್ತಾ ಇದೆ. ಆಮೇಲೆ ಅವ್ರದ್ದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಓಕೆ, ಇಲ್ಲಿ ಈ ಥರ ಇದೆ ನೋಡಿ. ಪಾರಸ್ ಅವ್ರದ್ದು ಬರೆದು Hope this crystal brings you loads of good luck, big Pucci Paras ಅಂತ ಅಂದ್ಬಿಟ್ಟು ಬರೆದಿರೋದಿದೆ ಇಲ್ಲಿ ಸ್ಟಡ್ ಮಫಿನಿಂದ. ಈಗ ಮತ್ತೇನಾದ್ರು ಒಳಗಡೆ ಇದೆ ನೋಡೋಣ. ಓಕೆ, ಏನಿಲ್ಲ ಒಳಗಡೆ, ಖಾಲಿ, ಏನಿಲ್ಲ. ಸೊ ಇದು ತೆಗೆದಿಟ್ಕೊಳ್ಳೋಣ. ಇವಾಗ ಇದನ್ನು ಓಪನ್ ಮಾಡಿ ನೋಡೋಣ ಯಾವ ರೀತಿಯಾಗಿ ಇವಾಗ ಏನಾಗಿದೆ ನೋಡೋಣ ಇದರಲ್ಲಿ ಸ್ಟಡ್ ಮಫಿನಲ್ಲಿ. ಓಕೆ, ಇವರು ಈ ಥರ ಜಿಪ್ ಲಾಕಲ್ಲಿ ಹಾಕಿದ್ದಾರೆ ಅದನ್ನು. ಜಿಪ್ ಲಾಕಲ್ಲಿ ಓಪನ್ ಆಗುತ್ತೆ. ಓಪನ್ ಮಾಡಿದ ತಕ್ಷಣ ನೋಡಿ, ಓಕೆ, ಈ ಥರ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಇದೆ ಸ್ಟಡ್ ಮಫಿನ್ ಕಡೆಯಿಂದ. ಎರಡು ಬ್ರಾಸ್ಲೆಟ್ ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಪೈರೇಟ್ ಬ್ರಾಸ್ಲೆಟ್. ತುಂಬ ಚೆನ್ನಾಗಿದೆ, ಒಳ್ಳೆ ವೇಟ್ ಇದೆ, ತುಂಬ ಜಾಸ್ತಿ ವೇಟ್ ಇದೆ ಇದು ನೋಡ್ತಾ ಇದ್ರೆ. ಆಮೇಲೆ ಇದು ಓಕೆ, ಇದು ಬ್ಲ್ಯಾಕ್ ಒಡಿಸಿ Crystals. ಇದೆಲ್ಲ ಎರಡರೂ ಕೂಡ ಈ ಥರ ಎಲಾಸ್ಟಿಕ್ ಥರ ಇರೋದು ಇದೆ ನೋಡಿ, ಎಲಾಸ್ಟಿಕ್ ಥ್ರೆಡ್ ಇರೋದು ತುಂಬ ಚೆನ್ನಾಗಿದೆ. ಬಟ್ ಎರಡರಲ್ಲಿ ಒಂದೇನು ಅನುಭವ ಹೆಂಗಾಗ್ತದೆ ಅಂತಂದ್ರೆ, ಇದು ತುಂಬ ಲೈಟ್ ಆಗಿದೆ, ಆದರೆ ಪೈರೇಟ್ಸ್ ಬಂದು ತುಂಬ ಒಂಥರ ಭಾರ ಅನಿಸುತ್ತೆ ನಿಮಗೆ ಸಿಕ್ಕಾಪಟ್ಟೆ, ಆ ಥರ ಇದೆ. ಆಮೇಲೆ ಎರಡರದ್ದು ಕೂಡ ನಿಮಗೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಜೆಮ್ ಸ್ಟೋನ್ದು ಒಂದು ಸರ್ಟಿಫಿಕೇಟ್ ಕಾಣ್ತಾ ಇದೆ. ಆಲ್ ಇಂಡಿಯಾ ಜೆಮೊಲಾಜಿಕಲ್ ಲ್ಯಾಬೊರೇಟರಿಯಿಂದ ಒಂದು ಸರ್ಟಿಫಿಕೇಟ್ ಇದೆ. ಸರ್ಟಿಫೈಡ್ Crystals ನಾವು ತೊಗೊಂಡಿರೋದು ಅಂತ ಅರ್ಥ ಇದರಿಂದ. ನೋಡಿ, ಅವ್ರು ಮಾಡಿರೋದು ಸಿಗ್ನೇಚರ್ ಕೂಡ ಕಾಣಿಸ್ತದೆ, ಮತ್ತೆ ಲ್ಯಾಬ್ ರಿಪೋರ್ಟ್ ಪೂರ್ತಿ ಇಲ್ಲಿ ಕಾಣಿಸ್ತದೆ. ಇದು ಬ್ಲ್ಯಾಕ್ ಒಡಿಸಿದು, ಹಾಗೇನೆ ಪೈರೇಟ್ ಹೀಲಿಂಗ್ ಬ್ರಾಸ್ಲೆಟ್ ಎರಡರದ್ದು ಕೂಡ ಇವಾಗ ನಮಗೆ ಸರ್ಟಿಫೈಡ್ ಕಾಪಿ ಬಂದಿದೆ ಅಂತ ಹೇಳ್ಕೊಬೋದು. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ. ನೋಡೋಣ ಅದನ್ನು ಯಾವ ರೀತಿಯಾಗಿ ಆಕ್ಟಿವೇಟ್ ಮಾಡೋದೆಲ್ಲನೂ ಕೂಡ ಬಗ್ಗೆ ಕೂಡ ನಾನು ಮತ್ತೊಂದು ಮತ್ತೊಂದು ವಿಡಿಯೋ ಹಾಕಿ ಕಳಿಸ್ಕೊಡ್ತೀನಿ ನಿಮಗೆಲ್ಲರೂ ಕೂಡ. ನೋಡ್ಬೋದು, ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.